ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಶೇರ್ ಮಾಡಿ. ಇನ್ನು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೆಂಬಲ ಸದಾ ಇರಲಿ. ಎಸ್, ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ವಿದೇಶ ಪ್ರವಾಸದಿಂದ ಇವತ್ತು ಹಿಂತಿರುಗಿದರು. ಅವರು ಹೊಸ ವರ್ಷದ ಆಚರಣೆಗಾಗಿ ತಮ್ಮ ಕುಟುಂಬದ ಜೊತೆ ವಿದೇಶ ಪ್ರವಾಸವನ್ನು ಕೈಗೊಂಡಿದ್ದರು. ಹಾಗೆಯೇ ಟರ್ಕಿಗೆ ಹೋದವರು ಇವತ್ತು ದೆಹಲಿಗೆ ಬಂದಿಳಿದರು. ಸೊ ದೆಹಲಿಗೆ ಬರುವಂತೆ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಸೂಚನೆ ನೀಡಿತ್ತು ಅನ್ನುವ ವರದಿಗಳಿವೆ. ಸೊ ದೆಹಲಿಯಲ್ಲಿ ಚುನಾವಣೆ ನಡೀತಾ ಇರೋದರಿಂದ ಕಾಂಗ್ರೆಸ್ ಪಕ್ಷದ ಒನ್ ಆಫ್ the strategist, ಅಂದರೆ ಚುನಾವಣಾ ರಾಜಕಾರಣದಲ್ಲಿ ಬೇಕಾದಂಥ ಕಾರ್ಯತಂತ್ರವನ್ನು ರೂಪಿಸುವಲ್ಲಿ ನಿಸ್ಸೀಮರಾದಂಥ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ನ ಬುಲಾವ್ ಮೂಲಕ ದೆಹಲಿಗೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅವರಿಗೆ ದೆಹಲಿಗೆ ಬಂದವರು ಇನ್ನೂ ಸ್ವಲ್ಪ ಹೊತ್ತಿನಲ್ಲಿ ಅವರೊಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಕೂಡ ಮಾತನಾಡ್ತಾರೆ ಅನ್ನುವ ವರದಿಗಳಿವೆ. ಸೊ ಕಾಂಗ್ರೆಸ್ ಹೈಕಮಾಂಡ್ ಡಿಕೆ ಅವರನ್ನ ಕರೆಸಿಕೊಂಡು ಅವರ ಜೊತೆ ಮಾತುಕತೆ ನಡೆಸುವಂತೆ ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ ಹೈಕಮಾಂಡ್ ಜೊತೆಗೆ ಮಾತನಾಡುವುದಕ್ಕೆ ಹಲವಾರು ವಿಷಯಗಳಿವೆ. ಅವರು ವಿದೇಶ ಪ್ರವಾಸದಲ್ಲಿ ಇದ್ದಾಗ ಕರ್ನಾಟಕದಲ್ಲಿ ನಡೆದಂತಹ ಬೆಳವಣಿಗೆಗಳೇನಿವೆ, ಆ ಬೆಳವಣಿಗೆಗಳ ಕುರಿತು ಕೂಡ ಅವರು ಹೈಕಮಾಂಡ್ ಜೊತೆ ಚರ್ಚೆ ನಡೆಸ್ಬೋದು. ಅದರ ಜೊತೆಗೆ ಏನು ಗ್ಯಾರಂಟಿ ಯೋಜನೆಗಳು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇವೆ, ಆ ಮಾಹಿತಿಯನ್ನು ಕೊಟ್ಟು ಇದನ್ನು ದೆಹಲಿಯಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬಹುದು ಅನ್ನುವ ವಿಚಾರದ ಬಗ್ಗೆ ಕೂಡ ಡಿ ಕೆ ಶಿವಕುಮಾರ್ ಪಕ್ಷದ ವರಿಷ್ಠರ ಜೊತೆ ಚರ್ಚೆ ನಡೆಸಲಿದ್ದಾರೆ. ಸೊ ಒಂದಂತೂ ಬಹಳ ಸ್ಪಷ್ಟ, ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ವರಿಷ್ಠರಿಗೆ ಅವರು ನಿಷ್ಠರಾಗಿರುವುದರ ಜೊತೆಗೆ ಕಾಂಗ್ರೆಸ್ ವರಿಷ್ಠರಿಗೂ ಡಿ ಕೆ ಶಿವಕುಮಾರ್ ಒಬ್ಬ ಟ್ರಬಲ್ ಶೂಟರ್ ಅಂತ. ಕಾಂಗ್ರೆಸ್ ಪಕ್ಷದ ಎಲ್ಲೆಲ್ಲಿ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ಳುತ್ತೆ, ಇನ್ನೊಂದಾಗುತ್ತೆ, ಆಗ ಅಲ್ಲಿ ಹಾಜರಾಗುವವರು ಡಿ ಕೆ ಶಿವಕುಮಾರ್. ಅವರು ತಮ್ಮ ರಾಜಕೀಯ ಚಾಕಚಕ್ಯತೆಯ ಮೂಲಕ ಸಮಸ್ಯೆಯನ್ನು ಬಗೆಹರಿಸುವಂಥವರು. ಹಾಗಿದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಈಗ ಹೈಕಮಾಂಡ್ ಜೊತೆ ಮಾತನಾಡುವುದಕ್ಕೆ ಯಾವ ವಿಚಾರ ಇದೆ, ಅದ್ರ ಬಗ್ಗೆನೇ ಮಾತನಾಡಬೇಕಾಗಿದೆ ನಾನು. ಅದನ್ನು ನಾನು ಈ ರೀತಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಡಿ ಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿ ಆಗುವ ಕನಸೇನಿದೆ ಅದು ಗಗನಕುಸುಮವ?
It's a very big question. ಅವರ ಕನಸು ಈಡೇರುತ್ತಾ? ಏಕೆಂದರೆ ಒಬ್ಬ ರಾಜಕಾರಣಿ ಆದವನು ಅಧಿಕಾರಕ್ಕಾಗಿಯೇ ರಾಜಕಾರಣ ಮಾಡ್ತಾನೆ, ಅವನಿನ ಸೇವೆಗಾಗಿ ಮಾಡ್ದಲ್ಲ. ಇದೆಲ್ಲ ಸುಳ್ಳು. ನಾನು ಮಹಾನ್ ಸೇವಾ ಧುರಂಧರ, ನಾನು ಸೇವೆ ಮಾಡೋದಕ್ಕೆ ಹುಟ್ಟಿದ್ದೇನೆ, ಇದೆಲ್ಲ ಸುಳ್ಳು ಕಣ್ರಿ, ಭಾಳ ಸುಳ್ಳು. ಸೊ ರಾಜಕಾರಣ ಅಧಿಕಾರಕ್ಕಾಗಿ ಮಾಡುವಂಥದ್ದು. ಸೊ ಡಿ ಕೆ ಶಿವಕುಮಾರ್ ಅವರು ಏನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬರುವಕ್ಕದ್ದಕ್ಕೆ ಅವರ ಕಾಂಟ್ರಿಬ್ಯೂಷನ್ ಕೂಡ ಇರೋದರಿಂದ ಅವರು ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ ಆಗಿರುವುದು ಸಹಜವಾದದ್ದು. ನನಗೆ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದ್ರಲ್ಲಿ ಅದು ಸಿಗುತ್ತಾ? ಅವರು ಇದೇ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂದರೆ ಸಿದ್ದರಾಮಯ್ಯ ಆ ಸ್ಥಾನವನ್ನು ಖಾಲಿ ಮಾಡಬೇಕು. ಖಾಲಿ ಮಾಡಬೇಕು ಅಂದರೆ ಒಂದು ಅವರು ರಿಸೈನ್ ಮಾಡಬೇಕು, ಅಥವಾ ಹೈಕಮಾಂಡ್ ಸೂಚನೆ ಕೊಟ್ಟು ಅದನ್ನು ಅವರು ಪಾಲಿಸಬೇಕು, ಅಥವಾ ಹೈಕಮಾಂಡ್ ಇಲ್ಲ ನಿಮ್ಮನ್ನು ಕಿತ್ತು ಹಾಕಿದ್ದೇನೆ ಅನ್ನಬೇಕು. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಬೇಕಾದ ಬೆಂಬಲ ಇರಬೇಕು. ಹೀಗೆ ಹಲವು ರೀತಿಯ ಸಾಧ್ಯತೆಗಳೇನಿವೆ, ಆ ಸಾಧ್ಯತೆ ವಾಸ್ತವ ಆಗಬೇಕು. ಸಾಧ್ಯತೆಗಳು ರಾಜಕಾರಣದಲ್ಲಿ ಇದ್ದೇ ಇರ್ತವೆ, ಬದುಕಿನಲ್ಲಿ ಸಾಧ್ಯತೆಗಳು. ಆ ಸಾಧ್ಯತೆಗಳೇ ಅದನ್ನು ವಾಸ್ತವವನ್ನಾಗಿಸಬೇಕಾದ ಬಹಳ ಮುಖ್ಯ. ಅದು ಡಿ ಕೆ ಶಿವಕುಮಾರ್ ಸಾಧ್ಯನಾ? ಇವತ್ತು ಅವರು ದೆಹಲಿಗೆ ಬಂದವರು ಬಹಳ ಮುಖ್ಯವಾಗಿ you see that ಪಕ್ಷದ ವರಿಷ್ಠರ ಜೊತೆ ಚರ್ಚೆ ನಡೆಸುವುದು ಸಿದ್ದರಾಮಯ್ಯ ಅವರ ಒಂದು ಸಭೆಯ ಸಲುವಾಗಿ. ಸೊ ಅವರು ವಿದೇಶದಲ್ಲಿದ್ದಾಗ ನಡೆದಂಥ ಈ ಸಭೆ ಏನಿದೆ ಅದು ಡಿ ಕೆ ಶಿವಕುಮಾರ್ ಅವರ ಆಪ್ತ ವಲಯದ ಪ್ರಕಾರ ಅವರಿಗೆ ಸ್ವಲ್ಪ ಮಟ್ಟಿಗೆ ಚಿಂತೆಗೆ ಕಾರಣ ಆಗಿದೆ ಅಂತ ಅವರಿಗೆ ಬಂದ ಮಾಹಿತಿ ಪ್ರಕಾರ. ಅಂದರೆ ಅದು ಸುಲಭವಾಗಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡುವುದಿಲ್ಲ ಅನ್ನೋದು ಅವರಿಗೆ ಅರಿವಾಗ್ತಾ ಇದೆ. ಆ ಕಾರಣಕ್ಕಾಗಿ ಹೈಕಮಾಂಡ್ಗೆ ಬೇರೆ ಬೇರೆ ರೀತಿಯ ಸಂದೇಶವನ್ನು ಕೊಡುವ ಉದ್ದೇಶದಿಂದಲೇ ಸಿದ್ದರಾಮಯ್ಯ ಅಹಿಂದ ಸಚಿವರ ಸಭೆ ನಡೆಸಿದರು. ಇದು ಅಹಿಂದ ಸಚಿವರ ಸಭೆ ಅಂತ ಯಾಕೆ ಹೇಳ್ತೀನಿ ನಾನು ಅಂದರೆ, ಮುಖ್ಯಮಂತ್ರಿಗಳ ಬೆಂಬಲಿಗರ ಸಭೆ ಅಂತ ಇದನ್ನು ಕರೆಯಲಾಗಿತ್ತು ಮಾಧ್ಯಮಗಳಲ್ಲಿ. ಹಾಗೆ ಅದಕ್ಕೆ ಮುಖ್ಯಮಂತ್ರಿಗಳ ಆಪ್ತರಲ್ಲಿ ಒಬ್ಬರಾಗಿರುವ MB Patil ಅವರು ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಎಸ್, ಏನು ಅಂದರೆ ಇದು ಅಹಿಂದ ಸಚಿವರ ಸಭೆಯೇ ಹೊರತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎಲ್ಲ ಆಪ್ತ ಸಚಿವರ ಸಭೆ ಅಲ್ಲ. ಸೊ ಕೆಲವೊಂದು ವಿಚಾರಗಳನ್ನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ನಡೆಸುವುದಕ್ಕಾಗಿ ಈ ಅಹಿಂದ ಸಚಿವರುಗಳು ಭೇಟಿ ಮಾಡಿದ್ದಾರೆ. ಕ್ಲಿಯರ್ ಆಯ್ತಾ? ಇದು ಅಹಿಂದ ಸಚಿವರ ಸಭೆ. ಹಾಗಿದ್ರೆ ಈ ಅಹಿಂದ ಸಚಿವರ ಸಭೆಯ ಮೂಲಕ ಸಿದ್ದರಾಮಯ್ಯ ಯಾವ ಸಂದೇಶವನ್ನು ಕೊಡ್ತಿದ್ದಾರೆ?
ಆ ಸಂದೇಶವನ್ನು ನಾವು ಹೇಗೆ ವ್ಯಾಖ್ಯಾನಿಸಬೇಕು ಅಂತಂದರೆ, ಸೊ ಸಿದ್ದರಾಮಯ್ಯನ ಆಪ್ತವಾಗಿರುವ ಮಹಾದೇವಪ್ಪನವರು ಹಾಗೂ ಇನ್ನೂ ಕೆಲವರು ಒಂದು ಸ್ಟೇಟ್ಮೆಂಟನ್ನು ಕೂಡ ತಾವು ಗಮನಿಸಿರ್ಬೋದು. ಈ ಸಭೆಯ ನಂತರನೂ ಕೊಟ್ಟಿದ್ದಾರೆ ಅವರು ಕೊಟ್ಟಿದ್ದಾರೆ, ಭೈರತಿ ಸುರೇಶ್ ಅವರು ಕೊಟ್ಟಿದ್ದಾರೆ. ಅದೇನು, ಸಿದ್ದರಾಮಯ್ಯನವರು 5 ವರ್ಷವೂ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ. ಇದರ ಉದ್ದೇಶ ಏನು ಅಂದರೆ, ಸಿದ್ದರಾಮಯ್ಯನವರು 5 ವರ್ಷವೂ ಅವರೇ ಮುಖ್ಯಮಂತ್ರಿ ಆಗಿರಬೇಕು ಅನ್ನೋದನ್ನ ಸಿದ್ದರಾಮಯ್ಯನವರ ಆಪ್ತರಾಗಿರುವ ಸಚಿವರು ಹೈಕಮಾಂಡ್ಗೆ ಸೂಚನೆ ಕೊಡ್ತಿದ್ದಾರೆ, ಹೇಳ್ತಿದ್ದಾರೆ. ಸೊ ಆಗಿರ್ತಾರೆ ಅನ್ನೋದಲ್ಲ, ಅದು ಆಗಿರಬೇಕು ಅನ್ನುವುದು. ಆಗಿರಬೇಕು ಅನ್ನುವುದನ್ನು ಹೇಳೋದಕ್ಕೆ ಆಗಿರುತ್ತಾರೆ ಅಂತ ಹೇಳುವ ಮೂಲಕ that giving messages ಒಂದು. ಎರಡನೇದು, ಸಿದ್ದರಾಮಯ್ಯ ಹಾಗಿದ್ರೆ ಈ ಅಹಿಂದ ಸಚಿವ ಸಭೆಗಳನ್ನು ಪಾಲ್ಗೊಂಡಿದ್ದೆ. ಈಗ ಇದನ್ನ ಸಿದ್ದರಾಮಯ್ಯನವರು ಕರೆದ ಸಭೆನೋ ಅಥವಾ ಸಿದ್ದರಾಮಯ್ಯನವರು ಬೆಂಬಲಿಕರ ಸಭೆನೋ, that the different issue. So ಅದನ್ನು ವರದಿಗಳ ಪ್ರಕಾರ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಮನೆಯಲ್ಲಿ ಕರೆದಿದ್ರು. ಈ ಸಭೆಯ ಉದ್ದೇಶ ಸ್ಪಷ್ಟವಾಗಿ ಅದು ಏನು ಅಂದರೆ, ಸೊ ಕಾಂಗ್ರೆಸ್ ಸರ್ಕಾರದ ಅಹಿಂದ ಸಚಿವರುಗಳು ಅಷ್ಟು ಸುಲಭವಾಗಿ ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವವನ್ನು ಒಪ್ಪುವುದಿಲ್ಲ. This is the ಆ ಮೆಸೇಜ್ ಕೊಡೋ ದೃಷ್ಟಿಯಿಂದ ಅವರು ಸಭೆಯನ್ನು ನಡೆಸೋದು ಹೇಗೂ ಈ ಸಭೆ ವಿಚಾರ ಹೋಗಿ ಹೈಕಮಾಂಡಿಗೆ ತಲುಪುತ್ತೆ. ಅದ್ರ ಜೊತೆಗೆ ಈ ರೀತಿ ಹೇಳಿಕೆ ನೀಡುವಾಗ ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ ಅಂತ ಹೇಳುವ ಮೂಲಕ ಮುಂದುವರಿಸಿ, ಇಲ್ದಿದ್ರೆ ನಾವು ಕೇಳಲ್ಲ ಅನ್ನೋ ಸಂದೇಶವನ್ನು ಕೊಡ. ಇದು ಡಿ.ಕೆ. ಶಿವಕುಮಾರ್ ಅವರಲ್ಲಿ ಆತಂಕವನ್ನು ಉಂಟು ಮಾಡಿರುವಂಥದ್ದು. ಸಿದ್ದರಾಮಣ್ಣ ಸುಲಭವಾಗಿ ಬಿಡಲ್ಲ ಕಣ್ರಿ, ಹಾಗಿದ್ರೆ ಏನು ಮಾಡಬೇಕು? ಆ ಕಾರಣಕ್ಕೆ ಅದು ಕೌಂಟರ್ ಸಂದೇಶ ಕೊಡುವುದಕ್ಕಾಗಿಯೇ ಒಕ್ಕಲಿಗರ ಸಚಿವರುಗಳು ಒಂದು ಸಭೆ ನಡೆಸೋದು. ಇದು ಅಹಿಂದ ಸಚಿವರ ಏನು ಆ್ಯಕ್ಟಿವಿಟೀಸ್ ಇದೆ ಅದು ಕೌಂಟರ್ ಮಾಡುವುದಕ್ಕೆ ಅಂತ. ಆದರೆ ಈ ಕೌಂಟರ್ ಮಾಡುವುದರ ಸಮಸ್ಯೆ ಏನು ಅಂತ ರಾಜಕಾರಣಿಗಳ always you should be more, you see that clarity of thoughts ಮಾತ್ರ ಅಲ್ಲ, ತಮ್ಮ ಚಟುವಟಿಕೆಗಳು ಯಾವ ಸಂದೇಶವನ್ನು ಕೊಡುತ್ತೆ ಅನ್ನೋ ತಿಳ್ಕೊಬೇಕು. ಡಿ.ಕೆ. ಶಿವಕುಮಾರ್ ಬೆಂಬಲಿಗರು ಒಕ್ಕಲಿಗರು ಮಾತ್ರ ಆ ಸಭೆಯನ್ನು ನಡೆಸಿದರೆ, ಸೊ ಒಕ್ಕಲಿಗರಾಗಿ ಎಸ್ ನಮ್ಮವರು ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಪಡೋದು ಸರಿ, ಬಟ್ ಸಂದೇಶ ಏನಾಗುತ್ತೆ ಹೇಳಿ, ಡಿ.ಕೆ. ಶಿವಕುಮಾರ್ ಕೇವಲ ಒಕ್ಕಲಿಗರ ನಾಯಕರು ಅನ್ನೋ ಸಂದೇಶ ಬರುತ್ತೆ ಅಲ್ವಾ? ಡಿ.ಕೆ. ಶಿವಕುಮಾರ್ ಬೆಂಬಲಿಗರಿರುವ ಎಲ್ಲ ಸಮುದಾಯದ ಸಚಿವರುಗಳು ಸೇರಿದರೆ ಆವಾಗ ಬೇರೆ ಸಂದೇಶ ಹೋಗ್ತದೆ. ಇದು ಕೇವಲ ಒಕ್ಕಲಿಗರ ಸಭೆ ಅನ್ನೋದು ಸೀಮಿತ ಆಗೋಯ್ತು. ಇವರು ಒಕ್ಕಲಿಗರ ನಾಯಕರು, ಎಲ್ಲರ ನಾಯಕ ಅಲ್ಲ.
ಸೊ ಇಂತಹ ಒಂದು ಸಂದೇಶವನ್ನು ಒಕ್ಕಲಿಗ ಸಚಿವರುಗಳು ಚಲುವರಾಯ ಸ್ವಾಮಿ ನಾಯಕತ್ವದಲ್ಲಿ ಹಾಗೆ ಇನ್ನೂ ಕೆಲವು ಶಾಸಕರು ಕೂಡ ಸಭೆಯಲ್ಲಿ ಪಾಲ್ಗೊಂಡ್ರು ಅನ್ನುವ ಮೆಸೇಜನ್ನು ಕೊಟ್ಟರು. ಆದರೆ ಈ ಮೆಸೇಜ್ ಏನಿದೆ ಇದು ನಿರೀಕ್ಷಿತ ಪರಿಣಾಮ ಬೀರುತ್ತೆ ಅಂತ ನನಗನ್ಸಲ್ಲ. ಇದನ್ನು ಅದಕ್ಕೆ ರಾಜಕಾರಣದಲ್ಲಿ planning is the most important thing. ನೀವು ಪ್ಲ್ಯಾನ್ ಮಾಡಬೇಕಾದ್ರೆ ಎಲ್ಲ ರೀತಿಯ ಆಲೋಚನೆಗಳನ್ನ ಮಾಡಬೇಕು. ಸೊ ನೀವು ಒಕ್ಕಲಿಗರೋ ಲಿಂಗಾಯತರ ಸಭೆ ಅಂದರೆ ಸೀಮಿತ ಆಗ್ಬಿಡ್ತೀರಿ. ನೀವು ಅಹಿಂದ ತಕ್ಷಣ ಅದು ಬೇರೆ ಎಫೆಕ್ಟ್ ಆಗುತ್ತೆ. ಅಹಿಂದ ಅಂದರೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು, ಹೀಗೆ ಆ ಸಮೂಹ ದೊಡ್ಡದು, ಆ ಸಮೂಹ ದೊಡ್ಡದು. ಅದ್ರ ಜೊತೆಗೆ ನೀವು ಮುಖ್ಯಮಂತ್ರಿ ಆಗಬೇಕು ಅಂದರೆ you see that DK. Shivakumar ಮಾಡ್ಬೇಕಾದ್ದೇನು ಗೊತ್ತಾ? ಒಕ್ಕಲಿಗರ ನಾಯಕರ ಜೊತೆಗೆ ಉಳಿದ ಜನಸಮುದಾಯದ ದಲಿತರು, ಅಲ್ಪಸಂಖ್ಯಾತ ಅವರನ್ನು ಕ್ರೋಢೀಕರಿಸೋ ಕೆಲಸ ಮಾಡಬೇಕು, ಅಥವಾ ಒಂದು ಮೆಸೇಜ್ ಕೊಡಬೇಕು. ಆಗ ಎಲ್ಲ ಜನಸಮುದಾಯದ ನಾಯಕರು ಪ್ರತಿಬಿಂಬಿತರಾಗ್ತಾರೆ. ಅದಿಲ್ದಿದ್ರಾಗಲ್ಲ. ಈ ಕೇವಲ 4 ಜನ ಒಕ್ಕಲಿಗರು ಕುತ್ಕೊಬಿಟ್ಟು ಎಸ್.ಎಂ. ಕೃಷ್ಣ ಅವರ ಪುಣ್ಯಾರಾಧನೆನೋ ಇನ್ನೊಂದು ಮತ್ತೊಂದು ಸೇರ್ಕೊಬಿಟ್ಬಿಟ್ರೆ ಇದು ಎಫೆಕ್ಟ್ ಇರಲ್ಲ, ಇದಕ್ಕೆ ಪರಿಣಾಮ ಇರಲ್ಲ. ಆ ದೃಷ್ಟಿಯಿಂದ ಆವಾಗ ಸಿದ್ದರಾಮಯ್ಯನವರ ಪ್ರಾಬಲ್ಯನೇ ಜಾಸ್ತಿ ಆಗುತ್ತೆ. This one thing. ಅದ್ರ ಜೊತೆಗೆ ಈಗ ಈ ಸಬ್ಜೆಕ್ಟಿಗೆ ಬರ್ತೀನಿ. ಅದೇ ನಿಮ್ಗೆ ಹೇಳಿದ್ನಲ್ಲ ಪ್ರಾರಂಭದಲ್ಲಿ, ಮುಖ್ಯಮಂತ್ರಿ ಆಗುವ ಶಿವಕುಮಾರ್ ಅವರ ಆಸೆ ಏನಿದೆ ಅದು ಗಗನ ಕುಸುಬುವ. So first thing, first point I will clarify, Siddaramaiah ಈಸಿಯಾಗಿ ಮುಖ್ಯಮಂತ್ರಿ ಸ್ಥಾನ ಬಿಡಲ್ಲ. That's first thing. Second thing, ಅವರು ಈಸಿಯಾಗಿ ಬಿಡದಿದ್ರೆ ಏನು ಮಾಡಬೇಕು? ಸೊ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಮೇಲೆ ಒತ್ತಡ ಕೊಟ್ಟು, ಒತ್ತಡ ಹಾಕಿ 2.5 ವರ್ಷ ನಿಮ್ಮದು, 2.5 ವರ್ಷ ನಿಮ್ಮದು ಅಂತ ಹೇಳಿದೀವಿ, ಆದ್ದರಿಂದ ನೀವು should resign ಅಂತ ಹೇಳಬೇಕು. ಕಾಂಗ್ರೆಸ್ ಹೈಕಮಾಂಡಿಗೆ ಅಂಥ ಶಕ್ತಿ ಇದೆ ಅಂತ ನನಗೆ ಅನ್ಸಲ್ಲ. ಈಗ the weak high command, ಅವರು ಸಿದ್ದರಾಮಯ್ಯನವ್ರನ್ನ ಎದುರಿಸಿ ಬಿಡು ಅಂತ ಹೇಳೋ ಶಕ್ತಿ ಅವರಿಗಿಲ್ಲ. ಸೊ ಇಂಥ ಸಿಚುವೇಶನಲ್ಲಿ ಡಿಕೆ ಏನು ಮಾಡಬೇಕು? ಶಾಸಕಾಂಗ ಪಕ್ಷದಲ್ಲಿ ನನಗೆ ಬೆಂಬಲ ಇದೆ ಅಂತಾರು ಹೇಳಬೇಕು. ಆವಾಗ Congress high command will have to move. Yes ಅಪ್ಪ, CLP meeting ಕರಿತೀವಿ, ಯಾರಿಗೆ ಬೆಂಬಲ ಜಾಸ್ತಿ ಇದೆಯೋ ಅವ್ರನ್ನ ನೋಡೋಣ, ಸಿದ್ದರಾಮಯ್ಯ ಜಾಸ್ತಿ ಇದ್ದಾರೆ ಅವ್ರು ಕಂಟಿನ್ಯೂ ಆಗ್ತಾರೆ, ನಿಮಗೆ ಜಾಸ್ತಿ ಇದ್ದಾರೆ ನಿಮ್ಮನ್ನು ಮಾಡ್ತೀನಿ ಅನ್ಬೋದು. ಹಂಗೆ ಹೇಳೋದಕ್ಕೆ ಕಷ್ಟ ಇರ್ಬೋದು. ಸ್ಟಿಲ್ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗ ಶಾಸಕರೇ ಜಾಸ್ತಿ ಇದ್ದಾರೆ ಮೇಲ್ನೋಟಕ್ಕೆ. ಸೊ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗ ಶಾಸಕರ ಸಂಖ್ಯೆ ಕಡಿಮೆ ಇದೆ, ಹಳೆ ಮೈಸೂರು ಪ್ರದೇಶದಲ್ಲಿ ಸೀಮಿತ ಆಗಿದೆ, ಅಲ್ಲೆಲ್ಲ ಸ್ವಲ್ಪ ಇದೆ. ಆದ್ದರಿಂದ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿಮ್ಮ ಬಲವನ್ನು ಕ್ರೋಢೀಕರಿಸುವುದು ಕಷ್ಟ. ಅಂಥ ಸಿಚುವೇಶನ್ನಲ್ಲಿ ಏನು ಮಾಡಬೇಕು? ಆಯ್ತಪ್ಪ, 5 ವರ್ಷ ಸಿದ್ದರಾಮಯ್ಯನವರು ಆಗ್ಬಿಡ್ಲಿ, ನಂತರ ನೋಡ್ಕೊಳ್ಳೋಣ 2028 ಅಂತ ಅಂತಾರೆ ಡಿ ಕೆ ಶಿವಕುಮಾರ್. ಅದು ಕಷ್ಟ. ಯಾಕಂದರೆ 2028 ಕಾಂಗ್ರೆಸ್ ಮತ್ತೆ ತಿರ್ಗಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದಾಗೆ.
ಕಷ್ಟ ಇದೆ. ಯಾಕಂದರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಒಂದು ಅವ್ರ ಸಮಸ್ಯೆ ಅಂದರೆ ಅವ್ರ ಇಮೇಜ್ ಏನಿದೆ, ಅವರ ಇಮೇಜನ್ನು ನಾಶಪಡಿಸೋದಕ್ಕೆ ಒಂದು ಕಡೆ ಮಾಧ್ಯಮಗಳ ಜೊತೆ ಸೇರಿ BJP try ಮಾಡುತ್ತೆ. ಇವರಿಗೆ ತಮ್ಮ ಇಮೇಜ್ ಉಳಿಸ್ಕೊಳ್ಳೋದೇ ಗೊತ್ತಿಲ್ಲ. ಒಬ್ಬೊಬ್ಬರು ಒಂದೊಂದು ಬಾಯಿಗೆ ಬಂದಾಗ ಮಾತಾ, ಎಲ್ಲ ಲೀಡರ್ಗಳೇ, ಒಬ್ಬಗಿಂತ ಒಬ್ಬ ದೊಡ್ಡ ದೊಡ್ಡ ಲೀಡರ್ಗಳು, ಅವ್ರಿಗೇನು ಮಾತಾಡಬೇಕು ಏನು ಹೇಳ್ಬಾರ್ದು ಯಾವುದೇ ನಿಯಂತ್ರಣನೇ ಇಲ್ಲ ಅವ್ರಿಗೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡೋದು, ಒಂದೊಂದು ಮೆಸೇಜ್ ಕೊಡೋದು, ಅಲ್ಟಿಮೇಟ್ಲಿ ಪಕ್ಷ ಸರ್ಕಾರ ಹಾಳು ಮಾಡೋದು, ಇದೇ ಕೆಲಸ. ಅವ್ರ ಅಧಿಕಾರ ಇರಬೇಕಷ್ಟೆ, ಒಂದೊಂದು ಹೇಳಿಕೆ ಕೊಡ್ತಾ ಹೋಗೋದು. ಇದು ಈ ಗ್ಯಾರಂಟಿ ವಿಚಾರ ತಗೊಳ್ಳಿ, ಯಾವ ಬಾಯಿ ಬಂದ ಗ್ಯಾರಂಟಿಯಿಂದ ಅಭಿವೃದ್ಧಿ ಕುಂಠಿತ ಆಗಿದೆ, ಸ್ವಲ್ಪ ಮಟ್ಟಿಗೆ ಕುಂಠಿತ ಆಗಿದೆ, ಅದಲ್ಲ ರೀ. ಈ ಶಾಸಕರಿಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿ ದುಡ್ಡು ಕೊಡಬೇಕು, ಅದ್ರ ಕಮಿಷನ್ ಹೊಡಿಬೇಕಷ್ಟೆ. ಅವ್ರಿಗೆ ಗ್ಯಾರಂಟಿ ಇದ್ರೆ ಅದ್ರ ಕಮಿಷನ್ ಸಿಗಲ್ಲ ಅವರಿಗೆ. ಗ್ಯಾರಂಟಿ ವಿಚಾರಗಳು ನೇರವಾಗಿ ಜನರಿಗೆ ತಲುಪುತ್ತೆ. ಅದು ಯಾವ ರೀತಿ ಆರ್ಥಿಕ ಪರಿಣಾಮ ಬೀರುತ್ತೆ ಅನ್ನೋದು ನಾನು ಡಿಫ್ರೆಂಟ್ ಟೈಪ್ಸ್ನಲ್ಲಿ ವಿವರಿಸಿದ್ದೀನಿ. ಸೊ ಗ್ರಾಮೀಣ ಆರ್ಥಿಕತೆಯಿಂದ ಹಿಡಿದು ಆರ್ಥಿಕತೆಗೆ ಗ್ಯಾರಂಟಿಗಳಿಂದ ಹೆಂಗೆ ಹೆಲ್ಪ್ ಆಗುತ್ತೆ ಇಂಡೈರೆಕ್ಟ್ಲಿ ಅಂತಲೂ ಹೇಳಿದ್ದೀನಿ. ಮನಿ ಫ್ಲೋ ಹೇಗಾಗತ್ತೆ ಅಂತಲೂ ಹೇಳಿದ್ದೀನಿ. ಇದನ್ನು ಹೇಳೋ ಯೋಗ್ಯತೆನೂ ಇಲ್ವಲ್ರಿ ಕಾಂಗ್ರೆಸ್ ಶಾಸಕರಿಗೆ. ಅಭಿವೃದ್ಧಿ ಕುಂಠಿತ ಆಗುತ್ತೆ, ನನ್ನ ಕಾನ್ಸ್ಟಿಟ್ಯೂನ್ಸಿ ಅಭಿವೃದ್ಧಿಗೆ ಇಷ್ಟು ಕೋಟಿ ಬೇಕು, 200 ಕೋಟಿ ಕೊಡಿ, 50 ಕೋಟಿ ಕೊಡಿ, 100 ಕೋಟಿ ಕೊಡಿ ರೀ. ಎಲ್ಲ ಸರ್ಕಾರ ಬಂದು ಅಭಿವೃದ್ಧಿಗಂತ ಶಾಸಕರ ಹಣೆ ಬರಕ್ಕೆ ಅವ್ರಿಗೆ ಕೊಟ್ಟು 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 ಎಲ್ಲಿ ಹೋಯ್ತು ಕಾಸು ಯಾವ ನನ್ನ ಮಗನಿಗೂ ಗೊತ್ತಿಲ್ಲ. ಕಮಿಷನ್ನು ಕಮಿಷನ್ನು ಕಮಿಷನ್ ಹೊಡ್ಕೊಂಡು ಈ ಕಮಿಷನ್ ಹೊಡೆಯೋಕೆ ಕಾಸು ಇಲ್ವಲ್ಲ, ಅದಕ್ಕೆ ಬೇರೆ ಬೇರೆ ರೀತಿಯ ಒತ್ತಡಗಳನ್ನ ಹಾಕೋದು, ಅಯ್ಯೋ ಹಿಂಗಾಗುತ್ತೆ ಹಂಗಾಗುತ್ತೆ ಅನ್ನೋದು. ಸೊ ಈ ಸಮಸ್ಯೆ ಇರೋದ್ರಿಂದ ಒಂದು ಸರ್ಕಾರಕ್ಕೆ ಇಮೇಜು, ಕಾಂಗ್ರೆಸ್ ಪಕ್ಷದವರೇ ಆ ಇಮೇಜನ್ನು ನಾಶಪಡಿಸ್ತಿದ್ದಾರೆ. ಆದ್ದರಿಂದ ಮುಂದಿನ 2028ನಲ್ಲಿ ಇವರು ಅಧಿಕಾರಕ್ಕೆ ಬಂದ್ಬಿಡ್ತಾರೆ ಅಂತ ಹೆಂಗೆ ಹೇಳೋದು? ಅಧಿಕಾರಕ್ಕೆ ಬರದೆ ಡಿ.ಕೆ. ಶಿವಕುಮಾರ್ ಮತ್ತೆ ಮುಖ್ಯಮಂತ್ರಿ ಆಗೋ ಪ್ರಶ್ನೆ ಆಗಿದೆ. ಸೊ ಅದರಿಂದ I still believe ಈ ಒಂದು ಅವಧಿಯಲ್ಲೇ ಆಗೋದಕ್ಕೆ ಅವ್ರು ಟ್ರೈ ಮಾಡ್ತಾರೆ, ಅದು ಆಗುತ್ತೆ ಅಂತ ಹೇಳೋದು ಕಷ್ಟ. Siddaramaiah is a tough politician. ಅವರು ಈಸಿಯಾಗಿ ಅವ್ರಿಗೆ ಬಿಟ್ಟು ಕೊಡ್ತಾರೆ ಅಂತ ನನಗೆ ಅನ್ಸಲ್ಲ. ಆ ಕಾರಣಕ್ಕಾಗಿ ಯಾವ ಒಪ್ಪಂದ ಆಗಿಲ್ಲ ಇನ್ನೊಂದು ಅಂತಿದ್ದಾರೆ. ಬಟ್ ಕಾಂಗ್ರೆಸ್ ಅದು ಬೇರೆ ಬೇರೆ ಮೆಸೇಜನ್ನು ಕೊಡುತ್ತೆ. ಅಲ್ಟಿಮೇಟ್ಲಿ ಸೋಲುವರು ಯಾರು? ಸಿದ್ದರಾಮಯ್ಯನವರ. ಸೋಲುವರು ಯಾರು? ಡಿ.ಕೆ. ಶಿವಕುಮಾರ್ ಅಲ್ವೇ ಅಲ್ಲ. ಇವರ ಈ ಎಲ್ಲ ಆ್ಯಕ್ಟಿವಿಟೀಸಿಂದ ಸೋಲುವುದು ಕಾಂಗ್ರೆಸ್ ಪಕ್ಷ, ಇದಕ್ಕೆ ಲಾಭ ಆಗೋದು BJPಗೆ. ಇದು ಕಾಂಗ್ರೆಸ್ನವರಿಗೆ ಅರ್ಥ ಆಗ್ತಾ ಇಲ್ಲ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಕೂಡ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.